ಿಗಳಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ಇವತ್ತು ಸಿದ್ದನಕೊಳ್ಳ ಮಠದಲ್ಲಿ ಜನವರಿ ಮೂರನೇ ತಾರೀಕಂದು ನಾವು ಪತ್ರಿಕಾಗೋಷ್ಠಿ ನಡೆಸಿದ್ವಿ ಈ ಸಂದರ್ಭದಲ್ಲಿ ನಾವು ಪ್ರತಿ ವರ್ಷದಂತೆ ರಾಷ್ಟ್ರೀಯ ಉತ್ಸವ ಜಾತ್ರಾ ಮಹೋತ್ಸವ ಮತ್ತು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಜನವರಿ ಹದಿನಾಲ್ಕು ಹದಿನೈದರಂದು ಮಾಡ್ಕೊಂಡು ಬರ್ತಾಯಿದ್ವಿ ಈಗಾಗಲೇ ಹತ್ತು ವರ್ಷದಿಂದ ಮೊದಲು ಮೂರು ದಿನ ಕಾಲ ಇರ್ತಿತ್ತು ಈ ವರ್ಷ ಎರಡು ದಿನ ಮಾಡಿದ್ದೀವಿ ಹೀಗಾಗಿ ಈ ವರ್ಷದ ಒಂದು ಪ್ರತಿ ವರ್ಷ ನಾವು ರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡ್ಕೊಂಡು ಬಂದಿದ್ದೀವಿ ಈ ಎಲ್ಲ ಭಕ್ತರ ಒತ್ತಾಯದ ಮೇರೆಗೆ ರಾಜ್ಯ ಪ್ರಶಸ್ತಿಯನ್ನು ಕೂಡ ಘೋಷಣೆ ಮಾಡ್ರಿ ಅಂದಿದ್ದು ಈ ಎರಡು ಪ್ರಶಸ್ತಿಯನ್ನು ಘೋಷಣೆ ಮಾಡಿದೀವಿ ಒಂದನೇ ಪ್ರಶಸ್ತಿಯನ್ನು ನಾವು ಈ ವರ್ಷ ಖ್ಯಾತ ಚಲನಚಿತ್ರ ಸಂಗೀತ ನಿರ್ದೇಶಕ ಕೆ ಜಿ ಎಫ್ ಖ್ಯಾತಿಯ ರವಿ ಬಸರೂರ್ ಅವ್ರಿಗೆ ರಾಷ್ಟ್ರೀಯ ಪ್ರಶಸ್ತಿಯನ್ನು ಘೋಷಣೆ ಮಾಡಲಾಗಿದೆ ಹಾಗೆಯೇ ಈ ರಾಜ್ಯ ಪ್ರಶಸ್ತಿ ಶ್ರೀ ಸಿದ್ದಶ್ರೀ ರಾಜ್ಯ ಪ್ರಶಸ್ತಿಯನ್ನು ನಮ್ಮ ಇದೇ ಕೊಪ್ಪಳ ಜಿಲ್ಲೆಯ ಕಿನ್ನಾಳದ ಹುಡುಗ ಇಲ್ಲಿ ಬೆಂಗ್ಳೂರಿಗೆ ಹೋಗಿ ಕನ್ನಡ ಇಂಡಸ್ಟ್ರಿಯಲ್ಲಿ ಸಾಕಷ್ಟು ಹೆಸರನ್ನು ಮಾಡಿದಂಥ ಚಲನಚಿತ್ರ ಸಾಹಿತಿ ಶ್ರೀಯುತ ಶ್ರೀಮಾನ್ ರಾಜು ಕಿನ್ನಾಳ್ ಇವರಿಗೆ ಶ್ರೀ ಸಿದ್ದಶ್ರೀ ರಾಜ್ಯ ಪ್ರಶಸ್ತಿಯನ್ನು ಘೋಷಣೆ ಮಾಡಲಾಗಿದೆ ಹಾಗೆಯೇ ನಮ್ಮ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ನಮ್ಮ ಉತ್ತರ ಕರ್ನಾಟಕದ ನಟಿಯಾದಂಥ ಕಲಬುರ್ಗಿಯ ಸುನಂದ ಕೆ ಇವರಿಗೆ ಕೂಡ ಕೇವಲ ಪ್ರಶಸ್ತಿಯನ್ನು ಘೋಷಣೆ ಮಾಡಲಾಗಿದೆ ಶ್ರೀ ಸಿದ್ದಶ್ರೀ ಅತ್ಯುತ್ತಮ ನಟಿ ಅಂತೇಳಿ ಹಾಗೆಯೇ ನಮ್ಮ ಈ ಶಾರ್ಟ್ ಫಿಲ್ಮ್ನಲ್ಲಿ ಒಂದು ಪ್ರಶಸ್ತಿಯನ್ನು ಘೋಷಣೆ ಮಾಡಲಾಗಿದೆ ಅದು ಅದ್ಯಾವುದಂದ್ರೆ ಮಲ್ಲು ಬಾಗಲಕೋಟೆ ಇವರು ನಿರ್ದೇಶನದ ಮತ್ತು ಪ್ರಾಧದ ಅಗ್ರಿಕಲ್ಚರ್ ಆಫೀಸರ್ ಎಂಬ ಒಂದು ಶಾರ್ಟ್ ಮೂವಿಗೆ ಈ ವರ್ಷ ಅಂತಾರಾಷ್ಟ್ರೀಯ ಚಲನಚಿತ್ರೋದಯದಲ್ಲಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ ಹಾಗೆಯೇ ಈ ಒಂದು ಎರಡು ದಿನಗಳ ಕಾಲ ನಡೆಯುವ ಈ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ಆಗಮಿಸಿ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಪ್ರಾಯೋಜಕತ್ವ ನೀಡಿದಂಥ ಎಲ್ಲ ಭಕ್ತಾದಿ ಶ್ರೀ ಮಠದ ಪರವಾಗಿ ಅದನ್ನ ಸಲ್ಲಿಸ್ತಾ ಇದ್ವಿ ಅವೆಲ್ಲರೂ ಆಗಮಿಸಿ ಜಾತ್ರಾ ಮಹೋತ್ಸವವನ್ನು ವಿಶೇಷಗೊಳಿಸಿ ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ வர்ஷ புஷ்பார்பணை ஆகமசித்தி வர் எஸ்ராஜ் அவரி மற்றும் நம்ம இவந்து கார்கம யசஸ் நம்ம நெச்சினாச டாக்டர் ஸ்ரீ விஜயான காஷ்ப்பனே ஒன்று தர உற்சவ சுவாக சமிதி அதிசட்சராக அவரு கூட இதில் பாகவ்ஸ் ஆகியே கேந்திர சச்சுவரான இசோமணன் அவர் கூட ஆகம்தாரு ஆகியே என் ಅವರು ಕೂಡ ಮಂತ್ರಿಗಳು ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅನೇಕ ಚಲನಚಿತ್ರಗಳು ಕೂಡ ಈಗಾಗಲೇ ಇಪ್ಪತ್ತಕ್ಕೂ ಹೆಚ್ಚು ಚಲನಚಿತ್ರ ತಂಡಗಳು ಅಲ್ಲಿ ಭಾಗವಹಿಸ್ತಾ ಇದ್ದಾವೆ ತಾವೆಲ್ಲರೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ತಮ್ಮೆಲ್ಲರಿಗೂ ಕೇಳ್ಕೊತಾ ಇದ್ದಾವೆ ಜೈ ಹಿಂದ್ ಜೈ ಕರ್ನಾಟಕ ವಿಶೇಷ ಕಾರ್ಯಕ್ರಮ ಯಾವ್ಯಾವ ವಿಶೇಷ ಕಾರ್ಯಕ್ರಮ ಅಂತಂದರೆ ಈ ಒಂದೇ ದಿವಸ ನಾವು ಜನಪದ ಖ್ಯಾತ ಗಾಯಕಿ ಅನ್ನ ಅಂತಾರಾಷ್ಟ್ರೀಯ ಖ್ಯಾತ ಗಾಯಕಿ ಯಾಕೆಲ್ಲ ಇಂಗ್ಲೆಂಡ್ ಅಮೇರಿಕೆ ಪ್ರೋಗ್ರಾಮ್ ಕೊಟ್ಟ ಅಂತೇಳಿ ಅವ್ರು ಅವರು ಇದ್ದಾರೆ ಹಾಗೆಯೇ ನಮ್ಮ ಉತ್ತರ ಕರ್ನಾಟಕದ ಕಲಾವಿದರಿಂದ ನೃತ್ಯಗಳು ಇದ್ದಾವೆ ಹಾಗೆಯೇ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ತಂಡ ಬೆಂಗಳೂರು ಜಿ ಟಿ ವಿಯನ್ನು ವಿಜಯ್ ಸಿಂಗ್ ಶೆಟ್ಟಿಯವರ ಅವರ ಡ್ಯಾನ್ಸ್ ಸಿಗುತ್ತೇವೆ ಮತ್ತು ಡ್ಯಾನ್ಸರ ಅನೇಕ ಕಾರ್ಯಕ್ರಮಗಳಿದ್ದಾವೆ ಅದೇ ರೀತಿಯಾಗಿ ಹದಿನೈದಕ್ಕೆ ಖ್ಯಾತ ಚಲನಚಿತ್ರ ಹಿನ್ನೆಲೆ ಗಾಯಕ ದ್ವಾಪರ ಹಾಡಿನ ಖ್ಯಾತಿಯ ಕೃಷ್ಣ ಪ್ರಣಯ ಚಲನಚಿತ್ರದ ಸಂ ಸಿಂಗ್ ಇವರಿಂದ ಕಾರ್ಯಕ್ರಮಗಳಾದವು ಹಾಗೆಯೇ ನಮ್ಮ ಸಂಪತ್ತಿಗೆ ಸವಾಲನ್ನ ನಾಟಕ ಕೂಡ ನಮ್ಮ ಅಳ್ಗೊಂಡಿ ಏನಾಗಿದೆ ಹೆಸರು ಏನಾಯ್ತಪ್ಪ ರೇಷ್ಮಾ ಅಳವೊಂಡಿ ರೇಷ್ಮಾ ಅಳವೊಂಡಿ ಇವರಿಂದ ಇವರ ತಂಡದಿಂದ ನಡೀತಾ ಇದೆ ಹಾಗೆಯೇ ಅನೇಕ ಚಲನಚಿತ್ರಗಳ ಪ್ರದರ್ಶನಗಳು ಕೂಡ ಇವೆ ಈ ಒಂದು ಶಿವಯಿ ಪುಟ್ಟಯಜ ಮತ್ತು ಲಡ್ಡು ಮೃತ್ಯ ಚಲನಚಿತ್ರ ಪ್ರದರ್ಶನಗಳು ಹಾಗೆಯೇ ಸಾಕಷ್ಟು ಕಾರ್ಯಕ್ರಮ ಇದಾವೆ ಇದಕ್ಕೆಲ್ಲ ಮ ಎಲ್ಲ ಭಕ್ತಾದಿಗಳು ಆಗಮಿಸ್ಬೇಕಂತೇಳಿ ಚಿತ್ರನಕೊಳ್ಳ ಬೆನಕನವಾರಿ ಜಾತ್ರಾ ಮಹೋತ್ಸವ ಸಮಿತಿ ಆಮೇಲೆ ಎಸ್ ಆರ್ ಕೆ ಫೌಂಡೇಶನ್ ಒನ್ಗುಂದ್ ಇಲಕಲ್ ಮತ್ತು ಇನ್ನೂ ಅನೇಕ ಸಂಘಟನೆಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾವೆ ಅವ್ರಿಗೆಲ್ಲ ಧನ್ಯವಾದಗಳು ಇಷ್ಟಪಟ್ಟಾಗಿ ಜಾಯ್ನಿಂಗ್ ಎಷ್ಟನೇ ಎಷ್ಟನೇ ತಾರೀಕಿಗೆ ಸರ್ ಹದಿನಾಲ್ಕು ಹದಿನೈದು ಜನವರಿ ಹದಿನಾಲ್ಕರಂದು ಜಾತ್ರಾ ಮಹೋತ್ಸವ ಮತ್ತು ಅಂತ ರಾಷ್ಟ್ರೀಯ ಉತ್ಸವ ಇರುತ್ತೆ ಹದಿನೈದಕ್ಕೆ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಎರಡು ದಿವಸ ಕಾರ್ಯಕ್ರಮ ಸಾಯಂಕಾಲದ ಕಾರ್ಯಕಾಲಿನಿಂದ ಬೆಳ್ತಾನೆ ಇರ್ತಾವ ಕಾರ್ಯಕ್ರಮ ಐದಕ್ಕೆ ಆರು ಗಂಟೆಗೆ ಪ್ರಾರಂಭ ಆಗಿ